Welcome back my YouTube channel. ಇವತ್ತು ನಾವು ಒಂದು ಟೆಂಪಲ್ಗೆ ಹೋಗ್ತಾ ಇದ್ದೀವಿ. ಈ ಟೆಂಪಲ್ ಲೊಕೇಶನ್ ಬಂದು ಬ್ಯಾಂಗ್ಳೂರ್ ಬ್ಯಾಂಗ್ಳೂರ್ ಕೆಂಗೇರಿಯಲ್ಲಿದೆ ಈ ಟೆಂಪಲ್. ಈ ಟೆಂಪಲ್ ಅಲ್ಲಿ ತುಂಬಾನೇ ವಿಶೇಷತೆ ಇದೆ. ಏನ್ ಆ ವಿಶೇಷತೆ ಅಂತ ಹೇಳಿದ್ರೆ, ಈ ಟೆಂಪಲ್ ಅಲ್ಲಿ ಜ್ಯೋತಿರ್ಲಿಂಗದ ದರ್ಶನ ಆಗತ್ತೆ. ಬೇರೆ ಕಡೆ ಎಲ್ಲ ಇದೆಯಲ್ಲ ಜ್ಯೋತಿರ್ಲಿಂಗಗಳು, ಆ ಜ್ಯೋತಿರ್ಲಿಂಗಗಳು ಇಲ್ಲಿ ಒಂದೇ ಕಡೆ ಇದೆ. ಈ ಟೆಂಪಲ್ ಓಂಕಾರ ಟೆಂಪಲ್ ಅಂತ ಹೇಳಿ. ಈ ಟೆಂಪಲ್ ಮಾರ್ನಿಂಗ್ ಒಂಬತ್ತು ಗಂಟೆಯಿಂದ ಹನ್ನೆರಡು ಗಂಟೆವರೆಗೂ ಪ್ರತಿದಿನ ಓಪನ್ ಆಗುತ್ತೆ. ಮತ್ತೆ ಮೂರ್ ಗಂಟೆಯಿಂದ ಆರು ಗಂಟೆವರೆಗೂ ಓಪನ್ ಇರುತ್ತೆ. ಆದ್ರೆ ಸ್ಯಾಟರ್ಡೆ ಸಂಡೇ ಆ ಟೈಮಲ್ಲಿ ಡೈಲಿ ಎನಿ ಟೈಮ್ ಓಪನ್ ಆಗಿರುತ್ತೆ. ಬೆಳಗ್ಗೆಯಿಂದ ಸಾಯಂಕಾಲವರೆಗೂ ಓಪನ್ ಆಗಿರುತ್ತೆ. ಜೊತೆಗೆ ಗವರ್ನಮೆಂಟ್ ಹಾಲಿಡೇ ದಿನ ಕೂಡ ಈ ಟೆಂಪಲ್ ಓಪನ್ ಆಗಿರುತ್ತೆ. ಈ ಟೆಂಪಲ್ ಪ್ರತಿ ಒಬ್ರು ನೋಡ್ಬೇಕಾಗಿರಂತ ಟೆಂಪಲ್. ಬನ್ನಿ ನಾವು ನೋಡ್ಕೊಂಡ್ ಬರೋಣ, ಜ್ಯೋತಿರ್ಲಿಂಗ ದರ್ಶನ ಮಾಡ್ಕೊಂಡ್ ಬರೋಣ. ಇಲ್ಲಿ ಯೋಗ ಕೂಡ ಹೇಳ್ಕೊಡ್ತಾರೆ. ಯಾರಿಗೆಲ್ಲ ಯೋಗ ಕಲಿಯೋದಕ್ಕೆ ಇಂಟ್ರೆಸ್ಟ್ ಇದೆ ಅವರು ಇಲ್ಲಿ ಯೋಗ ಕೂಡ ಕಲಿಬಹುದು. ನೋಡಿ, ಇದೆ ಜ್ಯೋತಿರ್ಲಿಂಗ ದರ್ಶನ. ನಾನು ಪ್ರತಿ ಒಂದು ಲಿಂಗಗಳನ್ನು ವಿಡಿಯೋ ಮಾಡಕ್ಕಾಗಿಲ್ಲ, ಯಾಕಂದ್ರೆ ಟೆಂಪಲ್ ಅಲ್ಲಿ ಪರ್ಮಿಷನ್ ಕೊಡಲ್ಲ ಅಲ್ವಾ. ಆದಷ್ಟು ವಿಡಿಯೋ ಮಾಡೋದಕ್ಕೆ ಪ್ರಯತ್ನ ಪಡ್ತೀನಿ. ನೋಡಿ, ಇದು ಹನ್ನೆರಡು ಲಿಂಗಗಳ ದರ್ಶನ ಆಗಂತ ಓಂಕಾರ ಟೆಂಪಲ್ ಇದು. ಇಲ್ಲಿ ರಾಮೇಶ್ವರ ಜ್ಯೋತಿರ್ಲಿಂಗ, ಮತ್ತೆ ಕೇದಾರನಾಥೇಶ್ವರ ಜ್ಯೋತಿರ್ಲಿಂಗ, ಮತ್ತೆ ಶ್ರೀಶೈಲೇಶ್ವರ ಜ್ಯೋತಿರ್ಲಿಂಗ, ಮತ್ತೆ ನಾಗೇಶ್ವರ ಜ್ಯೋತಿರ್ಲಿಂಗ, ಮತ್ತೆ ಇಷ್ಟು ಜ್ಯೋತಿರ್ಲಿಂಗಗಳ ದರ್ಶನ ಆಗತ್ತೆ ಇಲ್ಲಿ. ಪ್ರತಿ ಒಂದು ಜ್ಯೋತಿರ್ಲಿಂಗ ಕೂಡ ಇಲ್ಲಿ ಸ್ಥಾಪನೆ ಮಾಡಿದ್ದಾರೆ. ನಾವು ಎಲ್ಲ ದೂರದ ಕಡೆ ಹೋಗ್ಬೇಕಲ್ವಾ, ಹೋಗ್ಬೇಕಂತ ಹೇಳಿದ್ರೆ ಇಲ್ಲಿ ಕೇದಾರನಾಥೇಶ್ವರ ಜ್ಯೋತಿರ್ಲಿಂಗ ಕೂಡ ಸ್ಥಾಪನೆ ಆಗಿದೆ. ನೋಡೋದಿಕ್ಕಂತೂ ನೆಮ್ಮದಿ ಕೊಡುತ್ತೆ. ಯಾರಿಗೆಲ್ಲ ದೂರ ಎಲ್ಲ ಹೋಗೋದಿಕ್ಕಾಗಲ್ಲ ಅಂತ ಹೇಳಿದ್ರೆ ಈ ಒಂದು ಟೆಂಪಲ್ ಬಂದು ಈ ಹನ್ನೆರಡು ಜ್ಯೋತಿರ್ಲಿಂಗದ ದರ್ಶನ ಮಾಡಿ ನಾವು ಪಾವನ ಆಗ್ಬೋದು. ನಾವು ಕಷ್ಟಗಳನ್ನೆಲ್ಲ ಪರಿಹಾರ ಆಗುತ್ತೆ, ನೆಮ್ಮದಿ ಸಿಗುತ್ತೆ ಈ ಒಂದು ಜ್ಯೋತಿರ್ಲಿಂಗ ದರ್ಶನ ಮಾಡಿದ್ರೆ.
ಜೊತೆಗೆ ಇಲ್ಲಿ ಆಶ್ರಮ ಕೂಡ ಇದೆ, ಆಶ್ರಮ ಕೂಡ ನಡೆಸ್ತಾರೆ ಇಲ್ಲಿ. ಆಮೇಲೆ ಇಲ್ಲಿ ಗೋ ಆಶ್ರಮ ಕೂಡ ಇದೆ. ತುಂಬಾ ಹಸುಗಳು ಇಲ್ಲಿ ಇದೆ. ಇದು ಬಂದು ಬನ್ನಿ, ಇಲ್ಲಿ ನಾರಾಯಣ ಸ್ವಾಮಿ ಇದೆ, ನೋಡ್ಕೊಂಡ್ ಬರೋಣ. ಇಲ್ಲಿ ಬಂದು ಇದು ಪಚ್ಚನಾರಾಯಣ ಸ್ವಾಮಿ ಟೆಂಪಲ್ ಅಂತ. ಇದು ಒಂದು ಜ್ಯೋತಿರ್ಲಿಂಗನೇ, ಆದ್ರೆ ಇದಕ್ಕೆ ಪಚ್ಚನಾರಾಯಣ ಸ್ವಾಮಿ ಅಂತ ನೇಮ್ ಇದೆ. ಈ ಓಂಕಾರ ಟೆಂಪಲ್ ಬಂದ್ರೆ ಪ್ರತಿ ಒಂದು ಲಿಂಗಗಳು ಮತ್ತೆ ಕೆತ್ತನೆ, ಪೇಂಟಿಂಗ್ ಎಲ್ಲವನ್ನು ನೀವು ನೋಡ್ಬೋದು. ಒನ್ ಟೈಮ್ ಆದ್ರೂ ನೀವು ಬಂದು ಈ ಟೆಂಪಲ್ ದರ್ಶನ ಮಾಡಿ, ತುಂಬಾನೇ ಒಳ್ಳೇದಾಗತ್ತೆ. ನೋಡಿ ಎಷ್ಟು ಸುಂದರವಾದ ಪೇಂಟಿಂಗ್ ಇದೆ ಅಲ್ವಾ? ನಾವು ಟೆಂಪಲ್ ಬಂದು ಈ ಜ್ಯೋತಿರ್ಲಿಂಗ ದರ್ಶನ ಮಾಡಿ ಒಂದ್ ಟೈಮ್ ಸ್ವಲ್ಪ ಟೈಮ್ ನಾವು ಇಲ್ಲೇ ಜ್ಞಾನ ಮಾಡಿದ್ವಿ. ಇಲ್ಲಿ ಜ್ಞಾನ ಮಾಡೋದಿಕ್ಕಂತೂ ತುಂಬಾ ವಿಶೇಷವಾಗಿದೆ. ಯಾಕಂದ್ರೆ ಗಲಾಟೆ ಇರಲ್ಲ, ಸೌಂಡ್ ಇರಲ್ಲ, ಜನ ಜಾಸ್ತಿ ಇರಲ್ಲ, ತುಂಬಾ ನಿಶಬ್ದವಾಗಿರತ್ತೆ ಅಲ್ವಾ? ಹಾಗಾಗಿ ಜ್ಞಾನ ಮಾಡೋದಿಕ್ಕೆ ತುಂಬಾನೇ ಚೆನ್ನಾಗಿರುತ್ತೆ. ನೋಡಿ ಎಷ್ಟು ಸುಂದರವಾಗಿ ಕಾಣಿಸ್ತಿದೆ ಅಲ್ವಾ? ಈ ಬ್ಯಾಂಗ್ಳೂರ್ ಸಿಟಿಯಲ್ಲೂ ಇಷ್ಟು ದೊಡ್ಡದಾದ ಟೆಂಪಲ್ ಇದೆ ಅಂತ ಹೇಳಿದ್ರೆ ನಿಜಕ್ಕೂ ಹೆಮ್ಮೆ ಪಡುವಂತ ವಿಷಯನೇ, ಜೊತೆಗೆ ಖುಷಿ ಕೂಡ ಆಗತ್ತೆ ಅಲ್ವಾ? ಇಲ್ಲಿ ಒಂದು ದೊಡ್ಡ ಆಲದ ಮರ ಕೂಡ ಇದೆ, ಬನ್ನಿ ನೋಡ್ಕೊಂಡ್ ಬರೋಣ. ನಾವಿವಾಗ ಅಲ್ಲೇ ಹೋಗ್ತಿದೀವಿ. ನೋಡಿ, ಈ ಟೆಂಪಲ್ ಕೆತ್ತನೆ ಈ ರೀತಿ ಇದೆ. ಈ ಈ ರೀತಿ ಗೋಪುರ ಕೂಡ ಕೆತ್ತನೆ ಮಾಡಿದ್ದಾರೆ. ಮತ್ತೆ ಇಲ್ಲಿ ಬಂದ್ರೆ ಸಿಟಿ ಎಲ್ಲ ನೋಡ್ಬೋದು, ಅಷ್ಟು ಚೆನ್ನಾಗ್ ಕಾಣಿಸುತ್ತೆ. ಯಾಕಂದ್ರೆ ಇದು ಬೆಟ್ಟ ತರ ಇದೆ ಅಲ್ವಾ, ನಿಂತ್ಕೊಂಡ್ರೆ ಆಲ್ ರೌಂಡ್ ಸಿಟಿ ಎಲ್ಲ ನೋಡ್ಬೋದು. ಇದು ಜಾತಿ ಭೇದ ಭಾವ ಏನು ಮಾಡದೆ ಎಲ್ಲಾ ತರ ದೇವರುಗಳನ್ನ ಇಲ್ಲಿ ಸ್ಥಾಪನೆ ಮಾಡಿದ್ದಾರೆ. ಇದೊಂದು ದೊಡ್ಡ ಆಲದ ಮರ ಇದೆ. ಆಲದ ಮರದ ಕೆಳಗಡೆ ಈ ದೇವರನ್ನ ಕೆತ್ತನೆ ಮಾಡಿದ್ದಾರೆ. ನೋಡಿ, ಯೇಸು ಸ್ವಾಮಿ. ಅವಾಗ್ಲೇ ಹೇಳ್ದೆ ಅಲ್ವಾ, ಜಾತಿ ಭೇದ ಭಾವ ಇಲ್ಲದೆ ಪ್ರತಿ ಒಂದು ದೇವರನ್ನು ನೋಡಿ, ಇದು ಬುದ್ಧ, ಪ್ರತಿ ಒಂದು ದೇವರನ್ನು ಕೂಡ ಇಲ್ಲಿ ಸ್ಥಾಪನೆ ಮಾಡಿದ್ದಾರೆ. ಎಲ್ಲಾ ದೇವರುಗಳ ದರ್ಶನ ಆಗತ್ತೆ ಈ ಟೆಂಪಲ್ ಬಂದ್ರೆ. ಜೊತೆಗೆ ಇಲ್ಲಿ ನವದುರ್ಗೆ ಟೆಂಪಲ್ ಕೂಡ ಇದೆ. ಏನಾದ್ರೂ ಕಷ್ಟ ಇದ್ರೆ ಆ ನವದುರ್ಗೆ ಹತ್ರ ನಮ್ ಕಷ್ಟನ ಹೇಳ್ಕೊಂಡ್ರೆ ನಮಗೆ ಪರಿಹಾರ ಆಗತ್ತೆ ಅಂತ ಜ್ಯೋತಿಷ್ಯರು ಕೂಡ ಹೇಳ್ತಾ ಇದ್ರು. ಅಷ್ಟು ಸುಂದರವಾದಂತ ದೇವಸ್ಥಾನ ಇದು. ಒಂಥರ ಎನರ್ಜಿ ಫೀಲ್. ಟೆಂಪಲ್ ಅಂದ್ರೇನೆ ಹಾಗೆ ಅಲ್ವಾ, ಪ್ರತಿ ಒಬ್ರಿಗೂ ಟೆಂಪಲ್ ಅಂದ್ರೇನೆ ಒಂಥರ ಎನರ್ಜಿ ಫೀಲ್. ನೋಡಿ, ಇದೇ ದುರ್ಗಾದೇವಿ ತಾಯಿ ನನ್ನಮ್ಮ. ನಾವು ಕೂಡ ಇಲ್ಲಿ ಬಂದು ಈ ದುರ್ಗಾದೇವಿಗೆ ನಮಸ್ಕಾರ ಮಾಡ್ಕೊಂಡು, ಇದು ನವದುರ್ಗಿ ದೇವಿ ಅಂತ ನೋಡಿ ನಮಸ್ಕಾರ ಮಾಡ್ಕೊಂಡ್ವಿ.
ಇವತ್ತು ಅಷ್ಟು ಜನ ಇರಲಿಲ್ಲ, ಹಾಗಾಗಿ ವಿಡಿಯೋ ಮಾಡೋದಿಕ್ಕೆ ಏನು ಡಿಸ್ಟರ್ಬ್ ಆಗಿಲ್ಲ. ನಾವು ಈ ದರ್ಶನ ಎಲ್ಲ ಮಾಡಿಕೊಂಡು ಜೊತೆಗೆ ಸ್ವಲ್ಪ ಹೊತ್ತು ಕೂತ್ಕೊಂಡು, ಯಾಕೆಂದ್ರೆ ಅಷ್ಟು ಚೆನ್ನಾಗಿದೆ ವಾತಾವರಣ, ಸೈಲೆಂಟ್ ಆಗಿದೆ ಅಲ್ವಾ, ಗಲಾಟೆ ಇಲ್ಲ. ಜೊತೆಗೆ ಇಲ್ಲಿ ಫಂಕ್ಷನ್ನು ಮತ್ತೆ ಏನಾದ್ರೂ ವಿಶೇಷತೆ ದಿನಗಳಲ್ಲಿ ಅನ್ನ ಊಟ ಕೂಡ ಸಿಗುತ್ತೆ, ಅನ್ನ ದಾನ ಕೂಡ ಮಾಡ್ತಾರೆ, ಇಲ್ಲಿ ಪ್ರಸಾದ ಕೂಡ ಕೊಡ್ತಾರೆ. ನಾವ್ ಇದನ್ನೆಲ್ಲ ಮುಗಿಸ್ಕೊಂಡು ಮತ್ತೆ ನಾವು ಇವಾಗ ಮನೆಗೆ ಹೊರಟ್ವಿ. ನೋಡಿ ಎಷ್ಟು ಸುಂದರವಾಗಿದೆ ಅಲ್ವಾ. ಇಲ್ಲಿ ಆಶ್ರಮ ಕೂಡ ಇದೆ, ಮಕ್ಳುಗಳು ಕೂಡ ಇರ್ತಾರೆ. ನೋಡಿ ಇಷ್ಟು ಸುಂದರವಾಗಿದೆ. ಇಂಥ ಸುಂದರವಾದ ಜಾಗನ ಯಾರಾದ್ರೂ ಮಿಸ್ ಮಾಡ್ಕೊಂತೀರಾ ಅಲ್ವಾ? ಒನ್ ಟೈಮ್ ಖಂಡಿತ ಹೋಗ್ ಬನ್ನಿ ಈ ಟೆಂಪಲ್ಗೆ, ಜ್ಯೋತಿರ್ಲಿಂಗ ದರ್ಶನ ಮಾಡಿ ಬನ್ನಿ. ಯಾರಿಗೆಲ್ಲ ನನ್ನ ವಿಡಿಯೋ ಇಷ್ಟ ಆಗುತ್ತೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.